ನಿಷ್ಠುರವಾಗಿ ಈ ವಿಷಯವನ್ನ ಹೇಳಿ, ಲಿಂಗಾಯತ ಧರ್ಮ ಸಂಸದದಲ್ಲಿ ಯಾರ್ಯಾರು ಲಿಂಗಾಯತರು ಒಪ್ಕೊಳ್ತಾರೆ ಅವರೆಲ್ಲ ಬರ್ತಾರೆ, ಯಾರು ಒಪ್ಕೊಳ್ಳೋದಿಲ್ಲ ಅವರು ಕುಂಭಮೇಳಕ್ಕೆ ಹೋಗ್ತಾರೆ. ಇದು ಎರಡನೇ ವಿಷಯ, ಕುಂಭಮೇಳ. ಈ ಜಗತ್ತಿನಲ್ಲಿ ಬಹಳ ದೊಡ್ಡ ಮೇಳ ಅಂತಂದ್ರೆ ಕುಂಭಮೇಳ ಆಗ್ತೈತಿ. ಅಲ್ಲಿ ಕೋಟಿ ಕೋಟಿ ಜನ ಬರ್ತಾರೆ. ನಾವು ಅದರ ಒಂದಿಷ್ಟು ಸದುಪಯೋಗ ಪಡಿಬಹುದು ಅಂತ ನನಗೆ ಅನಿಸ್ತಾ ಇದೆ. ಒಂದೊಂದ್ಸಲ ಅಲ್ಲಿ ಅನೇಕ ಅಖಾಡಗಳು, 13-14 ಅಖಾಡಗಳಿದಾವೆ. ಅಲ್ಲಿ ಯಾರನ್ನ ಯಾರು ಕೂಡ ಆಮಂತ್ರಣ ಮಾಡೋದಿಲ್ಲ. ಅದೊಂದು ಸಾರ್ವಜನಿಕ ಜಾತ್ರೆ ಇದ್ದ ಹಾಗೆ. ನೀವು ತಿಳ್ಕೋಬಹುದು, ಕರ್ನಾಟಕದ ಲಿಂಗಾಯತ ವೀರಶೈವ ಮಠಾಧೀಶರಿಗೆ ಅಲ್ಲಿ ಆಮಂತ್ರಿಸಿದ್ದಾರೆ, ಅಲ್ಲಿ ಯಾರು ಆಮಂತ್ರಿಸಿಲ್ಲ. ಆದ್ರೆ ಅವರನ್ನ ಸೇರಿಸಬೇಕಂತೇಳಿ RSSನವರು ಈ ರೀತಿ ಎಲ್ಲ ಪ್ರಯತ್ನವನ್ನು ಮಾಡಿದ್ದಾರೆ. ಮತ್ತೆ ಇವ್ರು ಹೋಗ್ತಾರೆ, ಹೆಂಗ ರಾಮ ಮಂದಿರ ಉದ್ಘಾಟನೆಗೆ ಹೋಗಿದ್ರು ನೋಡ್ರಿ, ಆ ರೀತಿ ಹೋಗ್ತಾರೆ. ಅದೇನ್ ಬಹಳ ದೊಡ್ಡ ಮಾತಿಲ್ಲ. ಆದ್ರ ನಾವು ಅಲ್ಲಿ ಒಂದು ಟೆಂಟ್ ಹಾಕ್ಬೋದು ಪರ್ಮಿಷನ್ ತಗೊಂಡು. ಈ ಎಲ್ಲಾ ಅಖಾಡಗಳು ಪರ್ಮಿಷನ್ ತಗೊಂಡೇ ಟೆಂಟ್ ಹಾಕ್ತಾರೆ. ಅಲ್ಲಿನ ಸರ್ಕಾರದ ಪರ್ಮಿಷನ್ ತಗೊಂಡು ಅವ್ರು ಟೆಂಟ್ ಹಾಕ್ತಾರೆ. ಅವ್ರಿಗೆ ಇಂತಿಷ್ಟು ಜಾಗ ಅಂತ ಕೊಡ್ತಾರೆ. ನಾವು ಲಿಂಗಾಯತ ಬಸವ ಫಿಲಾಸಫಿ ಅವರು ಕೂಡ ನಾವು ಒಂದು ಟೆಂಟ್ ಹಾಕ್ಬೋದು. ನಮ್ಮ ವಿಚಾರಗಳೇನಿದಾವೆ, ಸ್ವತಂತ್ರವಾದ ವಿಚಾರಗಳನ್ನ ನಾವು ಅಲ್ಲಿ ಹಿಂದಿಯಲ್ಲಿ, ಇಂಗ್ಲಿಷ್ನಲ್ಲಿ, ಬೇರೆ ಬೇರೆ ಭಾಷೆಗಳಲ್ಲಿ ಪ್ರಚಾರ ಮಾಡಬಹುದು. ಇದು ನನ್ನ ಅನಿಸಿಕೆ, ಇದೆ. ನೀವು ಫಾಲೋ ಮಾಡಬೇಕು ಅಥವಾ ಒಪ್ಕೋಬೇಕಂತಲ್ಲ. ಪ್ರತಿಯೊಂದು ವಿಷಯವನ್ನ ನಾವು ಕಠೋರವಾಗಿ ಟೀಕಿಸ್ತಾ ಹೋದ್ರೆ ಅದರಿಂದ ಏನು ಫಲ ಸಿಗ್ತೈತಿ, ಅದರ ಪರಿಣಾಮವನ್ನು ಕೂಡ ನಾವು ವಿಚಾರ ಮಾಡ್ಬೇಕಾಗ್ತದೆ. ಅದರಿಂದ ಏನಾದರೂ ಕಸದಿಂದ ರಸ ತೆಗೆದು ಬರ್ತಾ ಅನ್ನೋದು ಕೂಡ ವಿಚಾರ ಮಾಡಬಹುದು ಅಂತ ನನಗೆ ಅನಿಸ್ತಾ ಇದೆ. ಮತ್ತು ಮಹಾರಾಷ್ಟ್ರದಲ್ಲಿ ಜಾಗತಿಕ ಲಿಂಗಾಯತ ಮಹಾಸಭೆಯ ಸಂಖ್ಯೆ, ಅಂದರೆ ಲಿಂಗಾಯತ ಸಂಖ್ಯೆ ಹೆಚ್ಚಿರುವಂತಹ ರಾಜ್ಯಗಳಿಂದ ಕೇಂದ್ರ ಕಮಿಟಿಯಲ್ಲಿ ಒಬ್ಬೊಬ್ಬ ಪ್ರತಿನಿಧಿಗಳನ್ನ ತೆಗೆದುಕೊಳ್ಬೇಕಂತ ಎಲ್ಲಾ ರಾಜ್ಯದ ಒಂದು ಬೇಡಿಕೆ ಇದೆ. ಇದರ ಬಗ್ಗೆನೂ ವಿಚಾರ ಮಾಡಬೇಕು. ಆಮೇಲೆ ಇನ್ನೊಂದೇನಪ್ಪಾ ಅಂತಂದ್ರೆ, ಯಾವ ರೀತಿ ಆ ಮುಸಲ್ಮಾನ ಎಲ್ಲೇ ಇದ್ರೂ ಕೂಡ ಅವನಿಗೆ ಅರಬ್ಬಿ ಭಾಷೆ ಕಲಿಸ್ತಾರೆ, ಕ್ರಿಶ್ಚಿಯನ್ ಇಂಗ್ಲಿಷ್ ಭಾಷೆ ಕಲಿಸ್ತಾರೆ, ಸಂಘ ಪರಿವಾರದವರು ಎಲ್ಲೇ ಅವರ ಕಾರ್ಯಕರ್ತ ಇದ್ರೆ ಆತನಿಗೆ ಹಿಂದಿ ಭಾಷೆಯನ್ನು ಕಲಿಸ್ತಾರೆ. ಆ ರೀತಿ ನಾವು ಜಾಗತಿಕ ಲಿಂಗಾಯತ ಮಹಾಸಭೆಯವರು ಬೇರೆ ಬೇರೆ ಸ್ಟೇಟ್ ನಲ್ಲಿ ನಾವೇನು ಕಮಿಟಿ ಮಾಡ್ತಾ ಇದ್ದೇವೆ, ಅಲ್ಲಿ ಲಿಂಗಾಯತರುಗಾಗಿ ಕನ್ನಡ ಭಾಷೆ ಕಲಿಸ್ತಕ್ಕಂಥ ವ್ಯವಸ್ಥೆ ಬಹಳ ಅವಶ್ಯಕತೆ ಇದೆ. ಯಾಕಂದ್ರೆ ನಮ್ಮ ಎಲ್ಲಾ ಸಾಹಿತ್ಯ, ತಾಯಿ ಭಾಷೆ ಎಲ್ಲ ಕನ್ನಡದಲ್ಲಿ ಇರೋದ್ರಿಂದ ಅದು ಕಲಿತಕ್ಕಂಥ ಒಂದು ವ್ಯವಸ್ಥೆಯನ್ನು ಕೂಡ ಇದರೊಳಗೆ ಆಗ್ಬೇಕು ಅಂತ ಹೇಳಿ ನನಗನ್ನಿಸ್ತಾ ಇದೆ. ಹಾಗೆ ಇನ್ನೂ ಹಲವಾರು.